Good, no, no. Good. A potato, I know very well yeah. This is potato yeah. <laughs> oh. drinks Yeah, drinks uh, Lemon honey, mango, milo oh. Coconut, oh. orange, lemon nice. tea, uh, yeah, orange know. Orange yeah. How much? Uh, Fifteen thousand yeah. Uh mixed fruit uh, mixed fruits. Yeah, strawberry. Yeah. Uh strawberry. So, mixed fruits? Uh, no. oh, mean, time, uh, uh five, five. Uh uh that time I gave no? Okay. It means two what cover. Like this, one, okay. And, uh, this and this. Okay. okay. And yeah uh, one thousand uh your yeah, your ಒಂದ್ ಜ್ಯೂಸ್ಗೆ ನನ್ನ ಎಷ್ಟು ಕೊಡ್ತಾ ಇದೀನಿ ಅಂತ ಅವರೆಲ್ಲೋ ನಾನು ಕೊಟ್ಟಾಗ ಒಂದ್ ಲಕ್ಷ ಲಕ್ಷ ಅಂತ ಅನ್ಕೋಬಿಟ್ರೆ ಲಕ್ಷಗಳಲ್ಲ ಅಲ್ಲಿ ಲಕ್ಷಗಳ ಬದಲು ಇವ್ರು ನೀರೊಳಗಡೆ ಜ್ಯೂಸ್ ಹಾಕ್ಬಿಟ್ಟು ಈಗ ಒಂದೂವರೆ ಸಾವಿರ ಯಾ ಅದು ಸಾವಿರ ಸಾವಿರ ಅಂತ ಅನ್ಬಿಟ್ಟು ಈಸ್ಕೋತಾನೇ ಇದಾರೆ ಯಾವುದು ಸಾವಿರ ಅಂತ ನನಗಂತೂ ಅರ್ಥಾನೇ ಆಯ್ತಾ ಇಲ್ಲ ಖಾಲಿಯಾಗಿ ಹೋಗ್ತಾ ಇದೆ ನಾವು ನಾವು ಈಸ್ಕೋಬೇಕಾದ್ರೆ ಕೊಡ್ಬೇಕಾದ್ರೆ ನಾವೇನೋ ಅನ್ಕೊಂಬಿಟ್ಟೀವಲ್ಲ ಜಾಸ್ತಿ ಅಂದ್ಬಿಟ್ಟಿದೆ ಅಂದ್ರೆ ಕಡಿಮೆ ಇರುತ್ತೆ ಅಂತ ಕಡಿಮೆ ಏನಿರಲ್ಲ ಇಲ್ಲಿ ಕೊಡ್ಬೇಕಾದ್ರೆ ಆ ದುಡ್ಡು ಕರೆಕ್ಟಾಗೇ ಇರುತ್ತೆ ತ್ಯಾಂಕ್ ಯು ಇವಾಗ ಒಂದು ತಗೊಂಡಿದ್ದೀನಿ ಏನು ಒಂದೂವರೆ ಸಾವಿರ ಕೊಟ್ಟಿದ್ದೀನಿ ತೌಸಂಡ್ <laughs> <laughs> oh. <susuruh> Oke, <Okay>, how much? sticky berapa? <guna> This ini kan? Yeah. 25000 we gave 15000 like that 25000 we have to give right there for this 15000 yeah. uh, year 25000 okay uh, 5, later okay Fine. sorry uh, Understand. this yeah. momos momos Is this a dim sum? what what dim this dimsum not like, momos like uh, like a chicken. Okay. Chicken? Yeah. Chicken. Only chicken. They um, uh, put uh, uh, it uh, yeah. uh, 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 chicken Only chicken. White white part. Uh -huh. That white part without bone. Without bone? Uh, no no no. With bone?

50000 do you uh, want this 30000 30000 we have to wow. take something else right yeah okay what is no, no. Uh, i know maybe it's good or good you are a Okay. i never test yeah no taste taste try first test. time first time i'm feeling oh. uh, uh, do you want

ya yeah, tomato yep. which one? Uh, wait uh, ya yeah. mungkin this one sekarang sini sekarang sini ಬೈ ಚಾನ್ಸ್ ನಾವೇನಾದ್ರೂ ಒಬ್ಬೊಬ್ಬರೇ ಬಂದ್ಬಿಟ್ಟಿದ್ರೆ ಅದನ್ನ ಮೂರು ಸಾವಿರ ಐದು ಸಾವಿರ ಅನ್ನೋದೆಲ್ಲ ಹತ್ತು ಸಾವಿರ ಹದಿನೈದು ಸಾವಿರ ಆಗೋಗಿರ್ತಾ ಇತ್ತು ಗ್ಯಾರಂಟಿ ನನ್ಗೆ ಗೊತ್ತಿರೋ ಪ್ರಕಾರ ನನ್ನ ಫ್ರೆಂಡು ಇಲ್ಲೊಂದು ವಿಷಯ ಬಂದಿರೋದಕ್ಕೆ ಒಂಚೂರು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇದೆ ಥ್ಯಾಂಕ್ ಯು

ఫ్రెండ్స్ గుడ్ ఈవినింగ్ నేను థాయిలాండ్ ఫుడ్ ఫస్ట్ టైము సీ ఫుడ్ ట్రై మింక్ ಆಂಟಿನೇ ಕೊಟ್ಟಿದ್ದು ಇದು ಇನ್ನ ಅದಕ್ಕೆ ಕೈಗೆ ಗ್ಲೌಸ್ ಹಾಕೊಂಡು ತಿನ್ನು ಅಂತ ಅಂದ್ಬಿಟ್ಟು ಗ್ಲೌಸ್ ಕೂಡ ತಂದಿದ್ರು ಇವಾಗ ಕೈ ವಾಶ್ ಅಂದ್ರೆ ಗ್ಲೌಸ್ ತಗೊಂಡು ಕೂಡ ತಿನ್ಬೋದು ಇವಾಗ ಹೆಂಗಿರುತ್ತೆ ಏನಿರುತ್ತೆ ಅಂತ ನನ್ಗೆ ಗೊತ್ತಿಲ್ಲ ಫಸ್ಟ್ ಟೈಮ್ ನಾನು ಇರೋದ್ರಿಂದ ಏನಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಅಂದ್ರೆ ಒಂದೊಂದು ಅಲ್ಲಿ ಫೈವ್ ತೌಸಂಡ್ ಟೆನ್ ತೌಸಂಡ್ ಅಂತ ಅನ್ನೋದಲ್ಲ ನನ್ಗೆ ಅರ್ಥ ಆಗದೆ ಅರ್ಥ ಆಗದೆ ಇರೋದಕ್ಕೆ ನನ್ಗೆ ಲೋಕಲ್ ಅವ್ರ್ ಕರ್ಕೊಂಡು ಬಂದಿರೋದಕ್ಕೆ ಒಂಥರ ಅನಿಸ್ತು ಹೆಂಗಿರುತ್ತೋ ಏನಿರುತ್ತೋ ಗೊತ್ತಿಲ್ಲ ಏನೋ ವೆಜಿಟಬಲ್ಸ್ ಅದ್ರ ಜೊತೆಗೆ ಮಸಾಲಾ ಎಲ್ಲ ಹಾಕೋಬಿಡಾರೆ ಎಲ್ಲಾ ಕಡೆನೋ ಓಕೆ ಎಲ್ಲೂ ಓಕೆ ಅದು ಅದು అక్కడ ఎర్ర పెట్టు ఇదు బండు వెజిటబుల్స్ ఉంటే వెజిటబుల్స్ ఇదని ఏనిది నూడల్స్ ఎక్టిరన జరుగుదిలా నూడల్స్ వస్తు లేట్ మరవైదేని ಅಂದರೆ ನೂಡಲ್ಸ್ ಒಂಥರ ಇದೆ ಮಸಾಲೆ ಏನು ಕಡಲೆ ಬೀಜ ಎಲ್ಲ ಹಾಕಿದ್ದಾರೆ ಮಸಾಲೆಗೆ ಅದನ್ನ ಬೀಜ ಬಲ್ಸ್ ಉಪ್ಪಕ್ಕೆ ಬೇಯಿಸಿದ್ದಾರೆ ನಾವು ಮಸಾಲೆ ಹಾಕ್ತೀವಲ್ಲ ಅದು ಅದನ್ನ ಕಡಲೆಕಾಯಿ ಚಟ್ನಿ ಥರ ಮಾಡಿ ಕಡಲೆಕಾಯಿ ಬಾಯಿಗೆ ಬೀಜ ಸಿಗೋ ಥರ ಹಾಕಿದ್ದಾರೆ ಇದು ವೆಜಿಟೇಬಲ್ಸು ಬಾತುಲಿ ಅಯ್ಯೋ ಹಂಗೆಲ್ಲ ಯಾರು ತಿನ್ನೋ ಕಡಲೆ ಬೀಜ ಮಧ್ಯ ಮಧ್ಯ ಬಾಯಿ ಸಿಗ್ತಾ ಇರುತ್ತೆ ಅವ್ರೇನೋ ಮಧ್ಯ ಮಧ್ಯ ರಸ ಹಾಕಿದ್ರಲ್ಲ ಅದು ನಾಟ್ ಬ್ಯಾಡ್ ನನ್ ದೇವ್ರಣ ಸೀ ಫುಡ್ ಇದೆ ಫಸ್ಟ್ ಟೈಮ್ ತಿಂತ ಇರೋದು ಸೀ ಫುಡ್ ಅಂತಂದ್ರೆ ಈ ತರದ್ದು ಇಷ್ಟು ಶಂಕಾ ಏನೇನೋ ಏನೇನಾದ ಬರೀ ಟೊಮೊಟೊ ಅದು ಇದು ಹಾಕೋರೆಲ್ಲ ಅದಕ್ಕೆ ಚೆನ್ನಾಗೈತೆ ಸ್ಪೈಸಿ ಆಗೈತೆ ಹೆಂಗಿನ ಅಂದ್ರೆ ನನ್ ಗೊತ್ತಿಲ್ಲ ನಾನಂತೂ ಇರೋದ್ ಬರೋದೆಲ್ಲ ಹಾಕೊಂಡ್ ಹಾಕೊಂಡು ಹುಮ್ತಾ ಚೆನ್ನಾಗಿದೆ ಜಾಸ್ತಿ ಜಾಸ್ತಿ ಅದು ಸೂಪ್ ಸೂಪ್ ಹಾಕಿದಾರಲ್ಲ ಅದೇ ಟೊಮೆಟೊ ಸೂಪ್ ತರ ಹಾಕಿದಾರಲ್ಲ ಕೆಚಪ್ ಕೆತ್ತ ಬರುತ್ತಲ್ಲ ಹಂಗಿದೆ ಎಲ್ಲ ಹಾಕಿರೋದು ಮತ್ತೆ ಚೆನ್ನಾಗಿದೆ ನಾನು ಇಷ್ಟೊಂದೆಲ್ಲ ಊಟ ಮಾಡೋಕ್ಕೆ ಖರ್ಚು ಮಾಡ್ತೀನಿ ಅನ್ಕೊಂಡಿಲ್ಲ ಯಾಕೆಂತ ಕಾಸ್ಟ್ಲಿ ಕಾಸ್ಟ್ಲಿ ಇರ್ಬೇಕಾದ್ರೆ ಎಂಟು ಡಾಲ್ ಐದು ಡಾಲ್ ಟೆನ್ ಓಲರ್ ಅಂದ್ಬಿಟ್ಟು ರಾಗಿ ಮಾಲ್ಟು ಆ ಮತ್ತೆ ಇದೆಲ್ಲಾ ಮಾಡ್ಕೊಂಡು ತಿಂತಾ ಇದ್ದವಳು ಬೇರೆ ಕಾಫಿ ತಿನ್ನಿ ಬ್ರೆಡ್ ಎಲ್ಲ ತಿಂದಿದ್ದಳು ಇವತ್ತೆ ಫಸ್ಟ್ ಟೈಮ್ ಬಂದು ನಾನು ಇಷ್ಟೊಂದೆಲ್ಲ ತಗೊಂಡು ಇಲ್ಲಿ ಖರ್ಚು ಮಾಡ್ತಾ ಇರೋದು ಅದು ಸಾವಿರ ಸಾವಿರ ಲೆಕ್ಕದಲ್ಲಿ ಸಾವಿರ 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 ಮೂವತ್ ಸಾವಿರದ ಇವತ್ತು ಇಂಡಿಯನ್ ವರ್ಷದಲ್ಲಿ ಯಾಕೆಂದ್ರೆ ನಮ್ ದೇಶದಲ್ಲಿ ಇರೋದು ಯಾವಾಗ್ಲೂ ಒಂದ್ ರೂಪಾಯಿ ಎರಡು ರೂಪಾಯಿ ಅನತ್ರ ಬರ್ತಲ್ಲ ಇವ್ರದೆಲ್ಲ ಒಂದೇ ಸಲ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಒಂದ್ ಲಕ್ಷ ಎರಡು ಲಕ್ಷ ಹೋಗ್ಬಿಡುತ್ತೆ ಅದಕ್ಕೆ ಸಾಕು ನಂಗೆ ಆಗುತ್ತೆ ಅಷ್ಟು ತಿನ್ಬಿಟ್ಟು ಬೇರೆವ್ರು ಕೊಟ್ಬಿಡ್ತೀನಿ ಇಲ್ಲ ಅಂದ್ರೆ ಸೊ ಬಿಡ್ತೀನಿ ಗ್ಯಾರಂಟಿ ಇಷ್ಟೊಂದಿರ ಊಟ ಗ್ಯಾರಂಟಿ ತಿರುತ್ತಲ್ಲ ನೀನು ಇದೊಂದು ಸ್ವಲ್ಪ ತಿನ್ಬೇಕು ಅನ್ನಿಸ್ತೈತೆ ಗೊತ್ತಿಲ್ಲ Oke Oke okay. okay. Eating, Oke oke, eating. Okay. Mm, okay. Yeah, eating, eating. eating? Good. Mm. Yeah, good. Oh? First type, good, good. Oh, good, good. No good. Good, good. good. First time, first type. Oh, yeah, thank you. This one, this one. No. No, no, good. no. no, no. यस अच्छा चलो अरे मैं बन गया रे यार मैं बन गया रे यार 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 यार sorry, I'm itu oke, itu Kami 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 jalan, Kami juga tentang masa depan Oke oke, oke Good, good, oke, Good, ಓಕೆ ಓಕೆ ಫಸ್ಟ್ ಟೈಮ್ ಇಟಿಂಗ್ ಓಕೆ ಆಂಟಿ ಚೆನ್ನಾಗಿಲ್ಲ ಬಾಯ್ ಚೆನ್ನಾಗಿಲ್ಲ ಬಂದವ್ರೆ ನಾನ್ ಫಸ್ಟ್ ತಿಂತಾರಂತ ನನ್ಗೆ ಚೆನ್ನಾಗಿಲ್ಲ ಇಚ್ ಚೆನ್ನಾಗಿಲ್ಲ ಅಂತ ಏನಿಲ್ಲ ತಕೊಬಿಟ್ಟಿದೀನಿ ತಿನ್ಬಿಟ್ ಸಾಯಬೇಕಷ್ಟೆ ಬರೋದಿಲ್ಲ ಅದು ಹೋಗೋದಿಲ್ಲ ಅತ್ಲಿಗೆ ಇವೆಲ್ಲ ತಿಂತಾರೆ ಅಂತ ನನ್ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ತಿಂದಾದ್ಮೇಲೆ ನಿಜವಾಗ್ಲು ಮನೇಲಿ ಹೋಗ್ಬಿಟ್ಟು ಮಾಡಿಸ್ಬೇಕು ಎಲ್ಲಾರ್ಗು ಹೇಳಿ ಅದ್ ನನಗ್ ಬರಲ್ಲ ಅಂತದ್ದು ಎಲ್ಲಾರ್ಗು ಬರೋದು ನನ್ನದು ಗೊತ್ತಿಲ್ಲ Bye-bye.